स्टेटमेंट बेटमेंट पड़ता है सुमिल स्टेटमेंट <ेंणे> ಸಂದೀಪನ ಸರ್ ಗುರುಗಳು ಏನು ವಿದ್ಯೆ ಕಲಿಸಬೇಕಾದ ಒಬ್ಬ ಗುರುಗಳು ದೇಶ ವಿರೋಧಿ ಹೇಳಿಕೆಗಳ ಪೋಸ್ಟ್ ಗಳನ್ನ ಹಾಕ್ತಾ ಮತ್ತು ಕ್ಲಾಸ್ ರೂಮ್ ಗಳಲ್ಲಿ ಕೂಡ ದೇಶ ವಿರೋಧಿ ಪ್ರಚಾರವನ್ನು ಮಾಡ್ತಾ ಏನು ವಿದ್ಯಾರ್ಥಿಗಳಲ್ಲಿ ವಿಷಯ ವಿಷಯ ಬಿಸ್ತಾ ಇದ್ರು ವಿರೋಧಿಸಿ ಒಂದು ಎಬಿ ಯು ಪಿ ನೇತೃತ್ವದಲ್ಲಿ ಸಮಸ್ತ ಬಿ ಎಲ್ ಡಿ ಕಾಲೇಜ್ ನ ವಿದ್ಯಾರ್ಥಿಗಳು ಸೇರಿ ಹೋರಾಟ ಮಾಡಿ ಅವ್ರ ಅವರತ್ರ ಹತ್ರ ಅಪಾಲಿ ಸಾರಿ ಕೇಳಿಸುವಂತಹ ಕೆಲಸವನ್ನು ಎಬಿ ಯು ಪಿ ಮಾಡಿದೆ ಮತ್ತು ನಮ್ಮ ಆಗ್ರಹ ಕೂಡ ಇಷ್ಟೇ ಮುಂದಿನ ದಿನಗಳಲ್ಲಿ ಪ್ರಿನ್ಸಿಪಾಲ್ ಕಾಲೇಜಿಗೆ ಹಾಜರಾದ ನಂತರ ಅವರು ಮುಂದಿನ ಅವ್ರನ್ನ ಕಾಲೇಜಿಂದ ರೆಸ್ಟಿಗೇಟ್ ಗೇಟ್ ಮಾಡ್ಬೇಕು ನೌಕರನ ಅವರಿಗೆ ಅವ್ರಿಗೆ ಬುದ್ಧಿ ಕೆಲಸ ಈ ಪ್ರಕ್ರಿಯೆ ಅವ್ರೆಸ್ಟಿಗೇಟ್ ಮಾಡೋ ಪ್ರಕ್ರಿಯೆ ಮುಂದೆ ಕಂಪ್ಲೀಟ್ ಆಗಲಿಲ್ಲ ಅಂದ್ರೆ ಉಗ್ರವಾದ ಹೋರಾಟಿ ಕೈಗೊಳ್ಳುತ್ತೆ ಅದು ಕಾಲೇಜ್ ಕೂಡ ಆ ಆಗಲ್ಲ ಆ ರೀತಿ ದೊಡ್ಡ ಮಟ್ಟ ಹೋರಾಟಗಳು ಕೂಡ ಎ ಬಿಇಪಿ ಎ ಬಿಇಪಿ ಮುಖಾಂತರ ಕಾಲೇಜ್ ಕಮಿಟಿ ಎದುರ್ಸ್ಬೇಕಾಗುತ್ತೆ ಈ ಎಚ್ಚರಿಕೆಯನ್ನು ಕೊಡ್ತಾ ಇವತ್ತು ಹೋರಾಟವನ್ನು ಇವತ್ತಿಗೆ ಕೈ ಬಿಡ್ತಾ ಇದೇವೆನ್ಯವಾದ ಎ ಬಿಇಪಿ ಎಲ್ಲರಿಗೂ ಧನ್ಯವಾದ ಎಲ್ರು